ನಾಳೆ ನೋಡ್ರಿ, ಈಗಾಗಲೇ ನಾವು ಶಾಂತ ರೀತಿಯಿಂದ ಬಂದ್ ಮಾಡ್ಬೇಕನ್ನೋ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ-ಧಾರವಾಡ ಅವಳಿ ನಗರದಲ್ಲಿರ್ತಕ್ಕಂಥ ಎಲ್ಲ ವ್ಯಾಪಾರ ವಹಿವಾಟು ಮಾಡ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳವರಿಗೆ ನಾವು ಪ್ರೀತಿಯಿಂದ ಗುಲಾಬಿ ಹೂಗಳನ್ನು, ನಮ್ಮ ಕರಪತ್ರಗಳನ್ನು ಕೊಟ್ಟು ಈ ಬಂದ್ನಲ್ಲಿ ತಾವು ಸಹ ಭಾಗಿಯಾಗಿ ನಮಗೆ ಬೆಂಬಲ ಸೂಚಿಸಬೇಕು, ತಾವು ಅಂಗಡಿ ಮುಂಗಟ್ಟುಗಳನ್ನ ಸಂಪೂರ್ಣ ಬಂದ್ ಮಾಡ್ಬೇಕಂತೇಳಿ ಅವ್ರು ಕೇಳ್ಕೊಂಡಾಗ ನಮ್ಮ ಕರೆಗೆ ಅವರು ಸ್ಪಂದಿಸಿದರು. ಜೊತೆಗೆ ಇಲ್ಲಿ ಅವಳಿ ನಗರದಲ್ಲಿರ್ತಕ್ಕಂಥ ಚಿತ್ರಮಂದಿರಗಳಾಗಿರ್ಬೋದು, ಮಾಲ್ಗಳಾಗಿರ್ಬೋದು, ವಾಣಿಜ್ಯೋದ್ಯಮ ಸಂಸ್ಥೆಯವರಾಗಿರ್ಬೋದು, ಜವಳಿ ವರ್ತಕರ ಸಂಘದವರಾಗಿರ್ಬೋದು, ಹೋಟೆಲ್ ಉದ್ದಿಮೆದಾರರ ಸಂಘ ಮತ್ತು ಮದ್ಯ ಮಾರಾಟಗಾರರ ಸಂಘ, ಟ್ಯಾಕ್ಸಿ ಸಂಘದವರು, ಆಟೋ ರಿಕ್ಷಾ ಚಾಲಕರ ಮಾಲಕರ ಸಂಘದವರು, ಬೀದಿ ಬದಿ ವ್ಯಾಪಾರಸ್ಥರ ಸಂಘದವರು, ಎಲ್ಲರಿಗೂ ಕಾರ್ಮಿಕ ಸಂಘದವರು, ಪ್ರತಿಯೊಬ್ಬರು ಈ ಬೀದಿ ಬದಿ ವ್ಯಾಪಾರ ಮಾಡತಕ್ಕಂಥವ್ರನ್ನ ಹಿಡ್ಕೊಂಡು, ಈ ಸಲೂನ್ ಅಂಗಡಿಯವ್ರನ್ನ ಹಿಡ್ಕೊಂಡು ದೊಡ್ಡ ದೊಡ್ಡ ಮಳಿಗೆಗಳೇನದಾವ ಎಲ್ಲ ಮಳಿಗೆಗಳವರು ನಮ್ಮ ಬಂದ್ಗೆ ಸಂಪೂರ್ಣ ಬೆಂಬಲ ನೀಡ್ತೇವೆ. ನಾವು ಸಹ ಅದರಲ್ಲಿ ಭಾಗಿಯಾಗ್ತೀವಿ. ಬೆಳಗ್ಗೆ 6ರಿಂದ ಸಾಯಂಕಾಲ 6ರವರೆಗೆ ಯಾವುದೇ ಥರನಾದ ನಾವು ವ್ಯಾಪಾರ ವಹಿವಾಟನ್ನು ಮಾಡೋದಿಲ್ಲ ಅಂತೇಳಿ ನಮ್ಗೆ ಈಗಾಗಲೇ ಭರವಸೆನೂ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಶಾಂತ ರೀತಿಯಾಗಿಯೇ ಮೆರವಣಿಗೆ ಮುಖಾಂತರ ಏನು ಹುಬ್ಬಳ್ಳಿಯಲ್ಲಿ ಎಲ್ಲಿ ಎಂಡ್ ಆಗುತ್ತೋ ಅಲ್ಲಿ ಗದಗ ರೋಡು, ಈ ಸೈಡು ಗೋಪನಕೊಪ್ಪ ಕುಸುಗಲ್ ರೋಡು, ಈ ಸೈಡು ನವನಗರ, ಈ ಕಡೆ ಕೆಂಪಗೇರಿ, ಗೋಕುಲ್ ರೋಡು, ತಾರಿಯಾಳ, ಗಬ್ಬೂರು ಎಲ್ಲ ಭಾಗದಿಂದ, ಮಂಟೂರು ರೋಡು, ಗಣೇಶಪೇಟೆ, ಗೋಪನಕೊಪ್ಪ ಎಲ್ಲ ಭಾಗದಿಂದ ಅಲ್ಲಿ ಇರ್ತಕ್ಕಂಥ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಈಗಾಗಲೇ ವೀರಶೈವ ಮಹಾಸಭಾದವರು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಈ ಸಾವಜಿ ಸಮಾಜದವರು ಸಪೋರ್ಟ್ ಮಾಡಿದ್ದಾರೆ, ಸಾವಜಿ ಹೋಟೆಲ್ ಉದ್ಯಮಿದಾರರ ಸಂಘ ಒಂದಿದೆ, ಅವರು ಸಹ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲ ಬಂದಲ್ಲಿ ನಮ್ಮ ಜೊತೆಗಿನ ಮೆರವಣಿಗೆಯಲ್ಲಿ ಎಲ್ಲ ಬಂದ್ಗಳನ್ನು ಮಾಡ್ಕೊಂತ ನಾವು ಶಾಂತ ರೀತಿಯಿಂದ ಮೆರವಣಿಗೆ ತಗೊಂಡು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯವರಿಗೆ ಮಾಲಾರ್ಪಣೆ ಮಾಡಿ ಬಾಬಾ ಸಾಹೇಬ್ರಿಗೆ ಅಲ್ಲಿಂದ ಬಂದು ಚೆನ್ನಮ್ಮ ಸರ್ಕಲ್ನಲ್ಲಿ, ಅಂದರೆ ಸುಮಾರು ಮಧ್ಯಾಹ್ನ 1:30 ನಂತರ ಚೆನ್ನಮ್ಮ ಸರ್ಕಲ್ನಲ್ಲಿ ಎಲ್ಲರೂ ಜಮಾಯಿಸಿ ಸುಮಾರು 2-3 ಗಂಟೆ ಚೆನ್ನಮ್ಮ ಸರ್ಕಲ್ಲು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಹತ್ತಿರ ವಿಶೇಷವಾದಂಥ ಮತ್ತು ವಿನೂತನವಾದಂಥ ಪ್ರತಿಭಟನೆಗಳು ನಡೀತಾವೆ. ಅದನ್ನು ಈಗ ನಾವು ಹೇಳಿದ್ರೆ ಅದಕ್ಕೆ ಸಸ್ಪೆನ್ಸ್ ಉಳಿಯೋದಿಲ್ಲ. ಆ ನಿಟ್ಟಿನಲ್ಲಿ ಅದನ್ನು ತಾವೇ ಸ್ವತಃ ಏನು ವರದಿ ಮಾಡಕ್ಕೆ ಬಂದಿರ್ತೀರಿ, ನಮಗೆ ಪ್ರತ್ಯಕ್ಷ ಗೋಚರ ಆಗ್ತೈತಿ. ಆ ಹಿನ್ನೆಲೆ ಒಳಗೆ ನಾವು ಮಾತ್ರ ಶಾಂತಯುತವಾಗಿ ಬಂದನ್ನು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇವೆ.
ಸರ್, ಹುಬ್ಬಳ್ಳಿಯ ಜನತಾ ಬಜಾರ್ ಸೇರಿದಂತೆ ಮಾರುಕಟ್ಟೆಯಲ್ಲಿ ಹೂವು ನೀಡಿ ಬಂದ್ಗೆ ಸಹಕರಿಸಲು ಮನವಿ ಮಾಡಿದ್ದೆ, ಯಾವ ರೀತಿ ರೆಸ್ಪಾನ್ಸ್ ಇತ್ತು?
ಎಲ್ಲರೂ ಈವನ್ ನಾ ಅದನ್ನೇ ಹೇಳಿದ್ನಲ್ಲ, ನಾವು ಹೂವು ನೀಡಿ ಗುಲಾಬಿ ಹೂವನ್ನು ಕೊಡೋದ್ರ ಜೊತೆಗೆ ಅದಕ್ಕೆ ಕರಪತ್ರ ಇಟ್ಟು ಏನು ಮನವಿ ಮಾಡೀವಿ. ಪ್ರತಿಯೊಬ್ಬರು ಆಯ್ತ್ರಪ್ಪ, ನಾಳೆ ನಮ್ಮ ವ್ಯಾಪಾರ ವಹಿವಾಟು ಯಾವುದು ಮಾಡೋದಿಲ್ಲ, ನಿಮ್ಮ ಜೊತೆಗೆ ನಾವು ಬರ್ತೇವೆ ಅಂತೇಳಿ ನಮಗೆ ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಕ್ಕೆ ಒಪ್ಕೊಂಡಿದ್ದಾರೆ.
ಸರ್, ಶಾಲಾ ಕಾಲೇಜು ರಜೆಯನ್ನು ಘೋಷಿಸಿ
ಶಾಲಾ ಕಾಲೇಜಿಗೆ ಈಗಾಗಲೇ ನಾವು ಸಂಬಂಧಪಟ್ಟ ಜಿಲ್ಲಾಡಳಿತಕ್ಕೂ ಮತ್ತು ಶಿಕ್ಷಣ ಇಲಾಖೆಗೆ ಅವ್ರಿಗೂ ಮನವಿ ಮಾಡಿದ್ದೇವೆ, KSRTC ಅವ್ರಿಗೂ ಮನವಿ ಮಾಡಿದ್ದೇವೆ. ಈಗಾಗಲೇ ಕೆಲವು ಶಾಲೆಗಳವರು ನಮಗೆ ಬಂದ ಮಾಹಿತಿ ಪ್ರಕಾರ ಕೆಲವು ಶಾಲೆಗಳವರಿಗೆ BO ಅವ್ರ ಮುಖಾಂತರ ಈ ನಾಳೆ ರಜೆ ಘೋಷಣೆ ಮಾಡ್ಬೇಕಂತೇಳಿ ಆದೇಶ ಪತ್ರ ತಲುಪೈತೆ ಅಂತೇಳಿ ಬಂದೈತಿ. ನಾಳೆ ಶಾಲಾ ಕಾಲೇಜುಗಳು ಸಹ ಬಂದಾಗ್ತಾವೆ.
ಸರ್, ಇತ್ತೀಚೆಗೆ ದೆಹಲಿಯಲ್ಲಿ ನಡೆದಂಥ ಸಂಸತ್ನ ಅಧಿವೇಶನದಲ್ಲಿ ದೇಶದ ಗೃಹ ಸಚಿವರಾದ ಸನ್ಮಾನ್ಯ ಅಮಿತ್ ಶಾ ಅವರು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಏನೊಂದು ಹೇಳಿಕೆ ನೀಡಿದ್ರು, ಆ ಹೇಳಿಕೆಯನ್ನ ಖಂಡಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು, ಅನುಯಾಯಿಗಳು ಮತ್ತು ಅವರ ಬೆಂಬಲಿಗರು ಸೇರಿದಂತೆ ಇನ್ನಿತರ ಪ್ರಗತಿಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ನಾಳೆ ದಿನಾಂಕ 9ರಂದು ಬೆಳಿಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆ 6ರವರೆಗೆ ಹುಬ್ಬಳ್ಳಿ-ಧಾರವಾಡ ಸಂಪೂರ್ಣ ಬಂದ್ ಮಾಡಲು ನಾವು ಈಗಾಗಲೇ ನಿರ್ಧರಿಸಿದ್ದೇವೆ. ಅದರಂತೆ ಏನು ಬೆಳಗ್ಗೆ KSRTC bus ಇರ್ಬೋದು, ರೈಲ್ವೆ ಇರ್ಬೋದು ಮತ್ತು ಎಲ್ಲ ವ್ಯಾಪಾರಿ ಮುಂಗಟ್ಟು ಇರ್ಬೋದು, ಅವೆಲ್ಲ ಬಂದ್ ಮಾಡಿಸ್ತಕ್ಕಂಥ ಕೆಲಸ ಎಲ್ಲ ವಿವಿಧ ಸಂಘಟನೆಗಳು ಅಧ್ಯಕ್ಷ ಪದಾಧಿಕಾರಿಗಳು ಜವಾಬ್ದಾರಿ ತಗೊಂಡಿದ್ದಾರೆ. ಅದರಂತೆ ನಾವು ಗೋಕುಲ್ ರೋಡ್ ಏರ್ಪೋರ್ಟ್ ಲಿಂದ ನಾವು ಬರ್ತಾ ಇದ್ದೀವಿ ಮತ್ತು PB road ಇರ್ಬೋದು, ರಾಜವನ್ ಪೇಟೆ ಇರ್ಬೋದು, ಶಾ ಬಜಾರಿಂದ ಇರ್ಬೋದು ಅಥವಾ ಗಬ್ಬೂರ್ ಕ್ರಾಸ್ ಇಂದ ಇರ್ಬೋದು, ಸ್ಟೇಷನ್ ರೋಡ್ ಇರ್ಬೋದು, ಗೋಪನಕೊಪ್ಪ, ಬೆಂಗೇರಿ, ಕೇಶಾಪುರ, ದೇಶಪಾಂಡೆ ನಗರ ಪ್ರತಿಯೊಂದು ಭಾಗದಿಂದನೂ ಅವರದೇ ಆದಂಥ ಸಂಘಟನೆ ಮೂಲಕ ಅವರು ಬಂದ್ ಮಾಡ್ಸ್ಕೊಂಡು ಬರ್ತಕ್ಕಂಥದ್ದನ್ನ ಎಲ್ಲರೂ ಜವಾಬ್ದಾರಿ ತಗೊಂಡಿದ್ದಾರೆ. ಅದರಂತೆ ನಾವು ಬಂದ್ ಮಾಡಿಸ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ನಾವು ಮಾನ್ಯ ಜಿಲ್ಲಾ ಆಡಳಿತದಲ್ಲಿ ವಿನಂತಿ ಮಾಡ್ಕೊಂಡಿದ್ದು ಅಂತಂದ್ರೆ, ಎಲ್ಲಿ ಒಂದು ಅಹಿತಕರವಾದಂಥ ಘಟನೆಗಳು ನಡೆದಂತೆ ನಾವೆಲ್ಲ ಎಚ್ಚರಿಕೆ ವಹಿಸಿದ್ದೇವೆ. ಆದ್ರೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳು ಶಾಲೆ ಕಾಲೇಜಿಗೆ ಹೋಗ್ತಕ್ಕಂಥದನ್ನ ಸ್ವಲ್ಪ ಅವರಿಗೆ ಬಿಡುವು ಕೊಟ್ಟು ರಜಾ ಘೋಷಣೆ ಮಾಡಿದ್ರೆ ಬಹಳ ಒಳ್ಳೆಯಂತೆ ಈ ಮೂಲಕ ನಾನು ಸಂಘಟನೆ ಪರವಾಗಿ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊಂತೀನಿ. ಮತ್ತು ಈ ಹೋರಾಟ ಶಾಂತ ರೀತಿಯಿಂದ ಮತ್ತು ಅಹಿಂಸಾತ್ಮಕವಾದಂತಹ ಹೋರಾಟ ಇದೆ. ಎಲ್ಲರೂ ಕೈ ಜೋಡಿಸಿ ಈ ಅಮಿತ್ ಶಾ ಅವರು ವಜಾಗೊಳಿಸುವವರೆಗೆ ನಾವು ನಿರಂತರ ಹೋರಾಟ ಮಾಡ್ಬೇಕನ್ನುವಂತ ತೀರ್ಮಾನ ನಾಳೆ ಮತ್ತೆ ಲೀಡರ್ಗಳು ಕೈಗೊಳ್ಳಲಿದ್ದಾರೆ. ಆ ನಿಟ್ಟಿನೊಳಗೆ ನಾಳೆ ಎಲ್ಲರೂ ಬಂದು ಕೈ ಜೋಡಿಸಿ ಈ ಹೋರಾಟವನ್ನ ಯಶಸ್ವಿಗೊಳಿಸಬೇಕಂತೇಳಿ ಕೈ ಮುಗಿದು ಎಲ್ಲರಿಗೂ ಕೇಳ್ಕೊಂತೀನಿ ಸರ್.
ಸುಮಾರು 120 ಸಂಘಟನೆಯನ್ನು ಸೇರಿಕೊಂಡು ದಲಿತ ಸಂಘಟನೆ ಆಗಿರ್ಬೋದು, ಪ್ರಗತಿ ಸಂಘಟನೆ, ಪ್ರಗತಿಪರ ಸಂಘಟನೆ ಆಗಿರ್ಬೋದು, ಕಾರ್ಮಿಕರ ಸಂಘಟನೆ ಆಗಿರ್ಬೋದು, ರೈತ ಸಂಘಟನೆ ಆಗಿರ್ಬೋದು, ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಇಂಥ ಅನೇಕ ಒಟ್ಟಾರೆ 120 ಸಂಘಟನೆಯನ್ನು ಸೇರಿಕೊಂಡು ನಾಳೆ ಹುಬ್ಬಳ್ಳಿ ಧಾರವಾಡ ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ವಿ. ಈ ಹಿಂದೆ 2 ದಿವಸ ಹಿಂದೆ ನಾವು ಎಲ್ಲ ಆರ್ಗನೈಸ್ ಕರೆದು ನಾವು ಸಭೆ ಇದೆ IB ಒಳಗೆ ಮಾಡಿದ್ದೀವಿ. ಎಲ್ಲ IB ಒಳಗೆ ಬಂದು ಎಲ್ಲ ಸಭೆ ಒಳಗೆ ಎಲ್ಲರೂ ತೀರ್ಮಾನ ತಗೊಂಡ್ರು. ಏನಂತ ಅಂತೇಳಿ ಹುಬ್ಬಳ್ಳಿ ಧಾರವಾಡದೊಳಗೆ ನಾವು ಸಂಪೂರ್ಣವಾಗಿ ಬಂದ್ ಮಾಡಬೇಕು, ಯಶಸ್ಸುಗೊಳಿಸ್ಬೇಕು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ನಾವೆಲ್ಲ ತೀರ್ಮಾನಕ್ಕೆ ಬಂದಿದ್ವಿ. ಯಾಕಂದ್ರೆ ಮೊನ್ನೆ ತಾನೇ ಅಮಿತ್ ಶಾ ಅವರು ಸಂಸತ್ ಭವನದಲ್ಲಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರುವಂತಹ ಅವರು ಕೂಡ ಒಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಕೀಳುಮಟ್ಟದ ಮಾತನಾಡಿದಾರೆ. ಇದು ಬಲವಾಗಿ ನಾವು ಎಲ್ಲ ಸಂಘಟನೆಯ ಒಕ್ಕೂಟದಿಂದ ಖಂಡಿಸ್ತೀವಿ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನ ಬರ್ದಿದ್ದಿಲ್ಲ ಅಂತಂದ್ರೆ ಬಹುಶಃ ನನಗನ್ಸುತ್ತೆ ನರೇಂದ್ರ ಮೋದಿ ಅವರಾಗಿರ್ಬೋದು ಅಥವಾ ಅಮಿತ್ ಶಾ ಅವರು ಆ ಸ್ಥಾನದಲ್ಲಿ ಕುಂಡಿರ್ತಿದ್ದಿಲ್ಲ ಅನ್ಸುತ್ತೆ. ಯಾಕಂದ್ರೆ ಅವರು ಕೂಡ ಪ್ರಮಾಣ ವಚನ ಸ್ವೀಕಾರ ಮಾಡಿ ಯಾರಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡಿ ಅವತ್ತು ಪ್ರಮಾಣ ವಚನ ತಗೊಂಡಿದ್ದವರು. ಇವತ್ತು ಅವ್ರ ಬಗ್ಗೆ ಈ ರೀತಿಯಾಗಿ ಕೀಳು ಮಟ್ಟದಂತ ಮಾತು ಮಾತಾಡ್ತಾರೆ ಅಂತಂದ್ರೆ ಅವ್ರಿಗೆ ಶೋಭೆ ತೊಂಬರೋದಿಲ್ಲ. ಇದು ಉತ್ತರ ಭಾರತನಾಗ ಈಗಾಗಲೇ ಸಾಕಷ್ಟು ರಾಜ್ಯಗಳಲ್ಲಿ ಹೊತ್ತಿ ಉರಿತಾ ಇದೆ. ಯಾಕಂದ್ರೆ ಅವ್ರ ಸಂವಿಧಾನದ ಬಗ್ಗೆ ಎಷ್ಟೊಂದು ಕೀಳುಮಟ್ಟದವಾಗಿ ಮಾತನಾಡಿದಾರಪ್ಪ ಅಂತಂದ್ರೆ ಅವ್ರ ಮನಸ್ಸಿನಲ್ಲಿ ಎಷ್ಟು ಕೆಟ್ಟ ಐತಿ ಅನ್ನೋದು ಅದು ಹೊರಗೆ ಬಿಚ್ಚಿಟ್ರು ಅವರು. ಯಾರ ದಲಿತರ ವಿಷಯದಲ್ಲಿ ಆಗಿರ್ಬೋದು, ಅಂಬೇಡ್ಕರ್ ವಿಷಯದಲ್ಲಿ ಆಗಿರ್ಬೋದು, ಸಂವಿಧಾನದ ವಿಷಯದಲ್ಲಿ ಆಗಿರ್ಬೋದು, ಇಂಥ ಅನೇಕ ಪ್ರಜಾಪ್ರಭುತ್ವ ವಿಷಯದಲ್ಲಿ ಅವ್ರಿಗೆ ನಂಬಿಕೆ ಇಲ್ಲ. ಅದಕ್ಕೋಸ್ಕರ ಇವತ್ತು ಬರೀ ಅವ್ರಿಗೆ ಏನು ಆಗಿತ್ತಪ್ಪ ಅಂತಂದ್ರೆ ಬರೀ ಜಾತಿ, ಧರ್ಮ, ಮಂದಿರ, ಮಸೀದ್ ಅನ್ಕೊಂತ ಈ ದೇಶದೊಳಗೆ ಪ್ರಗತಿ ಆಗೋದನ್ನು ಬಿಟ್ಟು, ಮುಂದೆ ಈ ದೇಶ ಅಭಿವೃದ್ಧಿ ಆಗೋದನ್ನು ಬಿಟ್ಟು ರೈತರು ಎಷ್ಟೊಂದು ಸಾಯ್ತಾ ಇದ್ದಾರೆ. ಈ ದೇಶದೊಳಗೆ ಕಳೆದ 10-12 ವರ್ಷಗಳಿಂದ ಸುಮಾರು 4 ಲಕ್ಷ ಜನ ರೈತರ ಸತ್ತೋಗಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡು. ಅದರ ಬಗ್ಗೆ ಚಿಂತನೆ ಇಲ್ಲ. ಹಾಗೂ ಕಾರ್ಮಿಕರ ಬಗ್ಗೆ ಎಷ್ಟೊಂದು ಫ್ಯಾಕ್ಟರಿಗಳು ಬಂದಾಗ ಅವು ಬೀದಿ ಪಾಲಾಗಿದ್ದಾರೆ, ರೋಡ್ ಒಳಗೆ ಬಂದು ಇವತ್ತು ಅವ್ರ ಕೈಯಾಗ ಕೆಲಸ ಇಲ್ಲ, ಅದ್ರ ಬಗ್ಗೆ ಚಿಂತೆ ಇಲ್ಲ. ಬೆಲೆ ಏರಿಕೆ ಬಗ್ಗೆ ಚಿಂತೆ ಇಲ್ಲ, ರೈತರ ಬಗ್ಗೆ ಚಿಂತನೆ ಇಲ್ಲ, ಹಾಗೂ ಮಹಿಳೆಯರ ಬಗ್ಗೆ ಚಿಂತೆ. ಇಷ್ಟೊಂದು ರೇಪ್ಗಳು ಆಗ್ತಾ ಇದಾವೆ, ಇಷ್ಟೊಂದು ಅನಾಹುತ ಆಗ್ತಾ ಇದೆ ಈ ದೇಶದೊಳಗೆ, ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಕೆಲವೊಂದು ಗೋಧಿ ಮೀಡಿಯಾದವರು ಅವ್ರ ಕೈಗೊಂಬೆ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇವತ್ತು ಕೇಳ್ತಾ ಇದ್ದೀನಿ, ಅಮಿತ್ ಶಾ ಅವರು ಅವ್ರಿಗೆ ಮೊನ್ನೆ ಪ್ರಶ್ನೆ ಕೆಲವೊಂದು ನಾಯಕರು ಕೇಳಿದಾಗ ಅಥವಾ ಕೆಲವೊಂದು ಗೋಧಿ ಮೀಡಿಯಾದವರು ಕೇಳಿದಾಗ, ಇಲ್ಲ ಆ ಟಿವಿ ಮಾಧ್ಯಮದವರು ತಿರುಚಿ ಬರ್ದಾರ ಅಂತ. ಅರೆ, ತಿರುಚಿ ಬರ್ದಿದ್ದಾರೆ, ಆದ್ರೆ ಮತ್ತೆ ಅವ್ರ ಮ್ಯಾಗ ಕೇಸ್ ಆಗ್ಬಾರ್ದು? ಅವ್ರ ಮ್ಯಾಗೂ ಕೇಸ್ ಆಗ್ಬೋದಿತ್ತಲ್ಲ. ಆ ತಿರುಚಿ ಬರ್ದವ್ರ ಮ್ಯಾಗ ಕೇಸ್ ಆಗ್ಬೋದಿತ್ತು ಅಥವಾ ತಿರುಚಿ ತೋರಿಸಿದವ್ರ ಇದ್ದವ್ರ ಮ್ಯಾಗ ಕೇಸ್ ಆಗ್ಬೋದು. ಅದಕ್ಕೋಸ್ಕರ ನಾಳೆ ಸಕ್ಸಸ್ಫುಲ್ ಬಂದ್ ಆಗ್ತೈತಿ. ನಾಳೆ ಹುಬ್ಬಳ್ಳಿ ನಾಲ್ಕು ದಿಕ್ಕುಗಳಿಂದ ನಾವು ಕಿತ್ತೂರು ಚೆನ್ನಮ್ಮ 12 ಗಂಟೆಗೆ ಸೇರ್ಕೊಂಡು ಸುಮಾರು 100ಕ್ಕಿಂತ ಹೆಚ್ಚು ಅಧಿಕ ಸಂಘಟನೆಗಳು ಸೇರ್ಕೊಂಡು ಅಲ್ಲಿ ಬಹಿರಂಗ ಸಭೆ ಆಗ್ತೈತಿ. ಈ ದೇಶದಲ್ಲಿ ಆಗ್ತಾ ಇರುವ ಅನ್ಯಾಯದ ಬಗ್ಗೆ ಹಾಗೂ ಅಮಿತ್ ಶಾ ಅವರು ಕೂಡಲೇ ಅವರು ಕ್ಯಾಬಿನೆಟ್ನಿಂದ ನರೇಂದ್ರ ಮೋದಿ ಅವರು ತಕ್ಷಣ ಕೈ ಬಿಡ್ಬೇಕು. ಇಲ್ಲದೆ ಹೋದಲ್ಲಿ ಮುಂಬರುವ ದಿನಗಳೊಳಗೆ ಇನ್ನೂ ಹೆಚ್ಚಿಗೆ ಹೋರಾಟ ಆಗ್ತೈತಿ. ಅಮಿತ್ ಶಾ ಒಂದ್ ವೇಳೆ ರಾಜ್ಯಕ್ಕೆ ಬಂದಂತಂದ್ರೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವ ಮೂಲಕ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನ್ನ ಹೆಸರು ಬಾಬಾಜಾನ್ ಮುಧೋಳ್, ರಾಷ್ಟ್ರೀಯ ಅಹಿಂದ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷ. ನಾಳೆ ಬೆಳಿಗ್ಗೆ 6ರಿಂದ ಸಂಜೆ 6 ಗಂಟೆವರೆಗೆ ಬಂದ್ ಕಾಲ್ ಕೊಟ್ಟಿದ್ದೀವಿ. ಅದ್ರಾಗ ಯಶಸ್ವಿ ಆಗ್ತೈತೆ ಅನ್ನೋ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.